ಒಂದು ಹಸಿರು ನದಿಯ ತೀರದಲ್ಲಿ ಮೀನುಗಾರರು ಮೀನು ಹಿಡಿಯಲು ಹೊರಟರು. ನದಿಯ ತೀರದಲ್ಲಿ ಚುಟುಕಾದ ಕೋತಿ ಮರದ ಮೇಲೆ ಕುಳಿತಿತ್ತು. ಅದು ಹತ್ತಿರದ ಮೀನುಗಾರನ ಬಲೆಗೆ ಸಿಕ್ಕಿದ್ದ ಮೀನನ್ನು ಹೊಳೆಯುತ್ತಾ ಕಾಣಿತು. ಮೀನುಗಾರರು ಹಿಡಿಯಬಲ್ಲರೆ, ನಾನೂ ಹಿಡಿಯಬಲ್ಲೆ ಎಂದು ನದಿಯ ತೀರಕ್ಕೆ ಇಳಿಯಿತು. ಅದು ನೀರಿನಲ್ಲಿ ಕೈ ಹಾಕಿ ಮೀನನ್ನು ಹಿಡಿಯಲು ಪ್ರಯತ್ನಿಸಿತು. ಮೀನು ಕೋತಿಯ ಕೈಯಿಂದ ತಪ್ಪಿಸಿಕೊಳ್ಳುತ್ತಲೇ ಇತ್ತು. ಕೊನೆಗೆ ಜಾರಿ ನೀರಿನಲ್ಲಿ ಬಿದ್ದಿತು. ಹೊರಬಂದ ಕೋತಿ ಶ್ವಾಸ ತೆಗೆದುಕೊಂಡು, ಹುಷಾರ್, ಮೀನು ಹಿಡಿಯುವುದು ನಿನ್ ಕೆಲಸವಲ್ಲ ಎಂದು ತಾಯಿ ಕೋತಿ ಹೇಳಿತು. ನಾವು ಏನೇ ವಿಡಿಯೋ ಮಾಡಿದ್ರೂ Subscribe ಮಾಡಲ್ಲ ಎಂದು ಕಾಡಿಗೆ ಮರುಳಿದವು.